ಆಂಜನೇಯನ ದೇವಸ್ಥಾನದ ಸುತ್ತ ಭಂಡಾರದ ಮಳೆ ಸುರಿದಿದ್ದು ಭಕ್ತರು ಆಶ್ಚರ್ಯಚಕಿತಗೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹೆಗ್ಗೂರು ಗ್ರಾಮದಲ್ಲಿ ನಡೆದಿದೆ. ಹೆಗ್ಗೂರು ಗ್ರಾಮದ ಆರಾಧ್ಯ ದೈವ ಸಂಜೀವಮೂರ್ತಿ ದೇವಸ್ಥಾನ ಊರ್ಗ ಆಂಜನೇಯನ ದೇವಸ್ಥಾನದ ಆವರಣದ ಸುತ್ತ ಭಂಡಾರದ ಪುಡಿ ಲಭ್ಯವಾಗಿದೆ. ಸ್ಥಳೀಯರ ಮಾಹಿತಿ ಪ್ರಕಾರ ಕಳೆದ ದಿನ ಸೆಪ್ಟೆಂಬರ್ 12ರ ಸಂಜೆ ಹೊತ್ತು ಕೆಲ ಹೊತ್ತು ಮಳೆ ರೂಪದಲ್ಲಿ ಭಂಡಾರ ಸಿಂಪರಣೆಯಾಗಿದೆ. ಇದನ್ನು ಕಣ್ಣಾರೆ ನೋಡಿದ್ದಾಗಿ ಗ್ರಾಮದ ಹಿರಿಯ ಜೀವಿ 90 ವರ್ಷದ ಸಿದ್ದವ್ವ ಎನ್ನುವ ವಯೋವೃದ್ಧರು ಹೇಳಿಕೊಂಡಿದ್ದಾರೆ. ಇನ್ನು ದೇವಸ್ಥಾನಕ್ಕೆ ಇಂದು ಬೆಳಗ್ಗೆ ದೇವರ ದರ್ಶನಕ್ಕೆ ಆಗಮಿಸಿದ ಭಕ್ತರು ಕೂಡ ದೇವಸ್ಥಾನದ ಸುತ್ತ ಸಿಂಪರಣೆಯಾಗಿರುವ ಭಂಡಾರವನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ. ಹಣೆ ಮೇಲೆ ಹಚ್ಚಿಕೊಂಡು ಭಾವಪರವಶರಾಗಿದ್ದಾರೆ. ಇನ್ನು ಈ ಗ್ರಾಮಸ್ಥರು ತಮ್ಮ ಹಳೆಯ ಹೆಗ್ಗೂರು ಗ್ರಾಮ ಮುಳುಗಡೆ ಕಂಡ ಬಳಿಕ ಈಗ ಈ ಹೊಸ ಹೆಗ್ಗೂರು ಗ್ರಾಮವಾಗಿ ಪುನರ್ ನಿರ್ಮಾಣಗೊಂಡಿದ್ದು, ಹಳೆ ಊರು ಮುಳುಗಿದ ಬಳಿಕ ಎಲ್ಲ ಗ್ರಾಮಸ್ಥರು ಸ್ಥಳಾಂತರಗೊಂಡಿದ್ದಾರೆ. ಈ ದೇವಸ್ಥಾನ ಜಾಗೃತ ದೇವಸ್ಥಾನವಾಗಿದೆ ಎಂಬುದು ಭಕ್ತರ ನಂಬಿಕೆ. ಸುತ್ತ 10 ಗ್ರಾಮಗಳ ಜನರು ಕೂಡ ಈ ಸಂಜೀವಮೂರ್ತಿ ದೇವಸ್ಥಾನಕ್ಕೆ ನಡೆದುಕೊಳ್ಳುತ್ತಾರೆ. ಗ್ರಾಮದ ರಕ್ಷಕ ಎನ್ನುವ ನಂಬಿಕೆ ಇದೆ. ಹೀಗಾಗಿ ಸದ್ಯ ದೇವಸ್ಥಾನದ ಸುತ್ತ ನಿನ್ನೆ ಸಂಜೆ ಮಳೆ ರೂಪದಲ್ಲಿ ಸಿಂಪರಣೆಯಾಗಿರುವ ಭಂಡಾರ ಎಲ್ಲರಲ್ಲಿಯೂ ಆಶ್ಚರ್ಯವನ್ನುಂಟು ಮಾಡಿದೆ. ಈ ಕುರಿತು ಸ್ಥಳೀಯ ಭಕ್ತೆ ಕೆಂಚಮ್ಮ ಅವರು ಕೂಡ ದೇವಸ್ಥಾನದ ಸುತ್ತ ನೋಡಿದಾಗ ಭಂಡಾರ ದೊರೆತಿದ್ದು, ಇದು ಮಳೆ ಸಿಂಪರಣೆಯಾಗಿದೆ, ಇದು ಒಳ್ಳೆಯದಕ್ಕಾಗಿ ಆಗಿದೆ ಎನ್ನುವುದು ಭಕ್ತರ ನಂಬಿಕೆಯಾಗಿದೆ. ಇದೆಲ್ಲದರ ನಡುವೆ ಹೀಗೂ ಆಗೋಕೆ ಸಾಧ್ಯನಾ ಎನ್ನುವ ಪ್ರಶ್ನೆ ಕಾಡುತ್ತೆ. ಇದು ಮಾನವ ನಿರ್ಮಿತವೇ ಅಥವಾ ನಿಜವಾಗಲೂ ಮಳೆ ರೂಪದಲ್ಲಿ ಭಂಡಾರ ಸಿಂಪರಣೆಯಾಗಿದೆ ಎನ್ನುವುದು ಮಾತ್ರ ನಿಗೂಢ.
ಅದು ಭಂಡಾರ ಹಳದಿ ಹಳದಿ ಬಿದ್ದೈತಿ, ಇದು ಕೇಸರಿ.
ಹಾಂ, ತೋರ್ಸಿದೆಲ್ಲ ಐತೆ ನೋಡಿ, ಕ್ಲಿಯರ್ ಐತೆ ನೋಡು. ಹಚ್ಕೋರಿ, ಒಬ್ರು ಹಣಿಗೆ ಹಚ್ಕೋರಿ, ಅದನ್ನ ಗೊತ್ತಾತೈತಿ.
ನಂಬಿದ್ದು ಪಟಕನೆ ಹತ್ತಾವ.
ಈಗ.
ಅದಾಗಲಿ.
ಅಲ್ಲ ಅಲ್ಲ, ಅದನ್ನ ಟ್ರೈ ಮಾಡೀನಿ.
ಇವೆಲ್ಲ ಪೂರ ಬಿದ್ದಾವ.
ಅಲ್ಲ ಅಲ್ಲ. ಅದು ಇದು ಆ ಪರ್ಸಾದ ಅದು ಬಿಡು.
ಇದು ಹುಟ್ಟು ಅದು ನೋಡಿ.
ಈಗ ಇದೆಲ್ಲ ಹೌದಾ ಇದು?
ಪೂರ ಇದೇನಂತಂದ್ರೆ ಬನಾರಸ್ ಕೈಗೆ ಹಾಕಿ ಬರ್ತದ. ಇದು ಆಗಲೇ ನೋಡಿ ಪೂರ.
ಭಾಳ ಬಿದ್ದೈತಪ್ಪ ಇಲ್ಲ ಮನಿ ಸುತ್ತಮುತ್ತ ಭಾಳ.
ಆಗೈತ, ನಾ ನೋಡೇವು, ನಾ ನೋಡೇನಿ.
ಏನೈತಲ್ಲ ಇದು ಪೂರ.
ಅವ್ನು ಬರ್ಬಾರ್ದನ ಹೇಳ್ತಾನ, ನಾನು ಬರ್ತೈತಿ ಸತ್ತೈತಿ.
ಹಾಂ, ಅವುಗಳು ಎಷ್ಟು ಮೂರು ನೋಡಿ.
ಇದು ಬರ್ತೈತಿ ನೋಡಿ, ಕೆಂಚಪ್ಪ ತಗೋಬರ್ರಿ.
ಹಾಂ, ಈ ಪರಿಶಾನ ಬರ್ತಾವ ನೋಡಿ ಇವು.
ಅವ್ವನು ಅಲ್ಲೇ ಇದ್ರು ನೋಡಿ, ಅವ್ನು ನಿನ್ನ ಹಂಗ ಭಂಡಾರ ಹತ್ಕೊಂಡಿದ್ದಳು.
ನೋಡಿ, ಮ್ಯಾತ್ನ ಐತೆ ನೋಡಿ ಅದು.
ಕರ್ಕೊಂಡು
ಸಬರ.
ಶನಿವಾರ ಬೆಳಗ್ಗೆ, ಶುಕ್ರವಾರ ಸಂಜೆ ನಿನ್ನೆ. ಸೀತಾ ನಿನ್ಗೆ ಹೇಳಿ ಆಗುದ ಸಿದ್ದವ್ವ ನೋಡಿ ನನಗೆ ಮಾಲ ಎಮ್ಮೆ ಕಟ್ಟಾಕತ್ತಿದ್ದ ಬಂದು ಹೇಳ್ದ ನಿಮ್ಮ ಮಗದಾಗ ಅಂತಂದ. ಅಡ್ಡಾಡಿ ನೋಡಿನಿ ಅವಾಗ ಇಲ್ಲೆಲ್ಲ ಬಂದು ಅಡ್ಡಾಡಿ ಹೋಗಿನಿ ನಾನು.
ಇದು ನೋಡ್ರಿ, ಇಲ್ಲಿ ನಾವಂದ್ರೆ ಏಳು ಹಳ್ಳಿ ನಡ್ಗಾಡಿ ಅಂತೇಳಿ ಶಿಷ್ಟಾನ್ ನದಿ ಒಳಗೆ ನಡು ಸೆಂಟ್ರದ್ದು ಬಿಟ್ಟು ಬಂದು ಸುಮಾರು ನಾವು ಭಾಳ ದಿನ ಆತು. ನಾವು ಬಿಟ್ಟು ಬಂದು ಇಲ್ಲಿ ಒಂದು 20-30 ವರ್ಷ ಆತು. ಇಲ್ಲಿ ಸಂಜೆ ಮೂರ್ತಿ ದೇವಸ್ಥಾನ ಅಲ್ಲಿನೂ ಇತ್ತು. ಇಲ್ಲಿ ನಾವು ಒಂದು ಐದು ಎಲ್ಲರೂ ಕೂಡಿ ಕಟ್ಸಿದಾರ. ಸುತ್ತ 10 ಹಳ್ಳಿ ಮಂದಿ ಎಲ್ಲ ನಮ್ಮ ಸಂಜೆ ಮೂರ್ತಿ ದೇವಸ್ಥಾನಕ್ಕೆ ಭಾಳ ನಡ್ಕೋತಾರೆ ಇಲ್ಲಿ. ಈ ದೇವರದ ಪ್ರಭುಳಿ ದೊಡ್ಡದದ. ಮತ್ತು ಅದು ನಿನ್ನೆ ಏನಾಗ್ಬಿಟ್ಟೈತೆ ನಮ್ಮಲ್ಲಿ ಅಚ್ಚರಿ ಅಂತಂದ್ರೆ, ಒಂದು ಭಂಡಾರ ಮಳೆ ಅಂದಂಗೆ ಹಳದಿ ಬಣ್ಣದ ಮಳೆ ಆಗಿಬಿಟ್ಟತಿ. ಅದು ಸಂಜೆ 5 ಗಂಟೆ ಮೇಲೆ ಆಗಿತ್ತತ. ಸುದ್ದಿ ಬತ್ತು ಆ ಹೊತ್ನಾಗ ಹಂಗೆ ಸ್ವಲ್ಪ ಕಾತ್ಲಾಗನ ಯಾರು ಅಲ್ಲಿ ಕಾಲ ಹಾಕಿಲ್ಲ ಅಂತೇಳಿ ತಿಳ್ಕೊಂಡು ನಾವು ಸುಮ್ಮಾಗಿದ್ದೆವು. ಮುಂಜಾನೆ ಬೆಳಿಗ್ಗೆ ಎಲ್ಲರೂ ಜನ ಕೂಡಿದೆವು, ಅಲ್ಲಿ ಕೂಡೆಲ್ಲ ನೋಡಿದೆವು. ಆದ್ರೆ ಹಿಂಗೆ ಬಟ್ಟಿಂದ ತೆಗೆದ್ರೆ ಮಾತ್ರ ಭಂಡಾರ ಇದೆ, ತೆರಿ ಬೇಕಾದ್ರೆ ಹಚ್ಕೋಬೋದು. ಇಡೀ ಸಂಜೆ ಮೂರ್ತಿ ಸುತ್ತ ದೇವಸ್ಥಾನ ಇರಲ್ಲ, ಇದ್ರ ಒಂದು 20-30 ಸುತ್ತಮುತ್ತ 20-30 ಫೂಟ್ ಸುತ್ತ ಅವನ್ನೆಲ್ಲ ಇದು ಉದುರೈತಿ ಹಿಂಗೆ. ಅದು ಏನೋ ಕೆಟ್ಟದ್ದು ಒಳ್ಳೇದು ನಮಗಂತೂ ಗೊತ್ತಿಲ್ಲ. ಇದಕ್ಕಂದ್ರೆ ಅದು ಎಲ್ಲರೂ ಊರಂಗ ಗ್ರಾಮಸ್ಥ ಎಲ್ಲರೂ ನಮ್ಮ ಊರಾಗ ಹಿರಿಯರಂತ ಅಜ್ಜಿಯವ್ರು ನೋಡಿದ್ರು. ಅವರು ನಾವು ನೋಡಕ್ಕೆ ಮುಂಜಾನೆ ಬರ್ಬೇಕು, ಅವ್ರು ಇಲ್ಲಿ ದೇವ್ರಿಗೆ ಬಂದ್ರು ಆ ಟೈಮ್ಗೆ. ಇನ್ನು ಇಂಥ ಟೈಮ್ ಆಗೈತಪ್ಪ ನೋಡ್ಯಾವ ನಾವು ಇಲ್ಲಿ ಇದ್ದೇವು ಅಂತೆಲ್ಲ ಹೇಳಿದ್ರು. ಅದು ಹ್ಯಾಂಗೆ ಅದು ಕಾರಣಕ್ಕಾಗೈತೆ ನಮಗಂತೂ ಗೊತ್ತಿಲ್ಲ. ಒಟ್ಟು ನಿನ್ನೆ ಮಾತ್ರ ಭಂಡಾರ ಮಳೆ ಇಲ್ಲ. ಅದಕ್ಕೆ ಮುಂಜಾನೆ ಎಲ್ಲರೂ ನೋಡಿದ್ದಾರೆ ಬಂದು.
ಏನ್ರಿ ಹಿಂಗೆ?
ಈ ಮೊದಲದು ಏನಾಗಿಲ್ಲ ಅದು. ಈಗ ಮೊದಲಕ್ಕೆ ಹಿರಿಯರು 80-90 ವರ್ಷದಲ್ಲಿ ಅವ್ರು ಮುದುಕಿಯವ್ರನ್ನ ಕೇಳಿದಲ್ಲ, ಮತ್ತೆ ನೀವು ಕೇಳಿದ್ರೆ ನಾವು ಕೇಳಿದೆವು, ಮೊದಲು ಇಲ್ಲಿ ಏನಾಗಿಲ್ಲ ಅಂತ ಹೇಳಿದ್ರು ಅವ್ರು.
ನಮ್ಮ ಹೆಸರು ಕೆಂಚಪ್ಪ.
ಬಂದಿಲ್ಲ.
ಬಂದಿಲ್ಲ. ಅಲ್ಲಿ ನಿಮ್ಗೆ ಸಿಡ್ದದ್ ನೋಡಿ ಇಲ್ಲಿ.
ಅದಕ್ಕೆ ನೋಡ್ಯಾವ.
ನಿಮ್ಗೆ ಸಿಡತನ ಹನಿ ಅದ.
ಹಾಂ, ಎಲ್ಲ ಪಕ್ಕ ಮಳೆ ಆಗಿದೆ.
ಮತ್ತೆ ಹಗಲತ್ತ ಇದಕ್ಕ ನಾ ಭೀಮಪ್ಪ ಮಲ್ಲಾರ್ ತಾಡ್ಪತ್ರ ಅಂತ ಕೈಗೆ ಹತ್ಕೊಂಡ್ ಬಂದು ತೋರ್ಸಿನಿ. ನಸಿನಾಗ ಆಗಿಲ್ಲಪ್ಪ ಇದು, ಹಗಲಿ ಐದಕ್ಕಾಗಿ. ಸುಟ್ಟು ಸುಟ್ಟು ಹನಿ ಉದುರಾಡಿತ್ ನೋಡು. ಅವ್ರು ಸುರ್ಪಾನ್ ಕುಡಿಯಾಕತ್ತಾರ ಅವ್ರು.
ಭಂಡಾರ ಮತ್ತೇನು ಬೇರೆ ಸಾಧನೆ ಇಲ್ಲ ಇದು. ಭಂಡಾರ ಬಿಟ್ಟು ಬೇರೆ ಏನು ಸಾಧ್ಯ ಇಲ್ಲ. ಭಂಡಾರ ಭಂಡಾರ ಭಂಡಾರ
ಹನಿ ಮೇಲೆ ಹತ್ಕೊಂಡ ನೋಡ್ರಿ ಅವ.
ಕೈಯಾಗ ಹತ್ಕೊಂಡ್ ಬೇಕಂತ ತಲೆ ಹತ್ಕೊಂಡ್ರೆ ಹಂಗೆ
ಪೂರ ಇದು ಮಾಡಿಬಿಟ್ರು.
ಇದು ಬಂಡರ ಮಳೆ ಆಗೈತ ನಮಗ ಭಯ ಭಯ ಅನ್ಸಾಕತೈತಿ.
ಏನು ಭಯ ಇಲ್ಲ ಮಗ, ಭಯ ಇಲ್ಲ. ನಿಮ್ಗೆ ಸುಖ ಐತಿ, ಮಳಿ ದಾಟಿ ಬಂದಿಂದ ನಿಮ್ಗೆ ಸುಖಾನ ಐತಿ. ನೀವೇನು ಚಿಂತೆ ಮಾಡಬ್ಯಾಡ್ರಿ, ನಾ ಅದೀನಿ.
ಇವತ್ತು ಭಂಡಾರ ಮಳಿ ಆಗಿದ್ದು ಹೆಂಗೈತಿ ಹೇಳಿ.
ಚಲೋ ಐತಿ, ಚಲೋ ಐತಿ ಮಗಳ, ಚಲೋ ಐತಿ.
ವರ್ಷದೈತ್ರಿ.
20-30 ವರ್ಷಗಳ ಆಯ್ತು ರೀ. ಆ ಒಮ್ಮೆ ಇಂಥ ಮಳೆ ಆಗಿಲ್ಲ ಒಟ್ಟ. ಬಿದ್ರೆ ಒಟ್ಟು ಆನಿಕಲ್ ಮಳೆ, ಒಟ್ಟು ಏನೋ ದೊಡ್ಡ ಪ್ರಮಾಣ ಮಳೆ ಆಯ್ತು, ಆನಿಕಲ್ ಮಳೆ ಬಿದ್ದಿರತ್ರಿ. ಆದ್ರೆ ನಿನ್ನೆ ಸಾಯಂಕಾಲ 5 ಗಂಟೆಗೆ ಬಿದ್ದದ ನೋಡ್ಯಾದಾರೆ, ಆದ್ರೆ ಭಂಡಾರ ಟೈಪ್ ಬಿದ್ದತ್ರಿ. ಅದು ಬೆಳಗಿನ ಟೈಮ್ನಾಗ ಇವರು ಕೆಂಚಪ್ಪ ಮೇಲ್ನಾಡನ್ನೋರು ಬಂದು ನಮಗೆ ಹೇಳಿದ್ರಿ, ನಾ ಪೂಜೆಗೆ ಬಂದ ಟೈಮ್ದಾಗ ಹೀಗ್ರಿ ಸ್ವಲ್ಪ ಮಳೆ ನಿನ್ನೆ ಆಗೈತಿ, ಸ್ವಲ್ಪ ಬಂಡ್ರ ಚೆಲ್ದಂಗೆ ಆಗೈತ್ರಿ, ಅದು ಸ್ವಲ್ಪ ನೋಡ್ಬೇಕು, ನೋಡೋಣ ತಡೀತ ಬಂದ್ರಿ. ಊಟ ಇಬ್ಬರು ಕೂಡ ನೋಡಿದ್ರಿ. ಮತ್ತು ಗ್ರಾಮಸ್ಥರು ಬಂದ್ರಿ, ಹಿರಿಯರು ಎಲ್ಲರೂ ಕೂಡಿ ಆ ನೋಡಿದವ್ರನ್ನೂ ಕರೆದೇವ್ರಿ. ಅವ್ರು ಬಂದು ನಿನ್ನೆ ಸಂಜೆ 5 ಗಂಟೆಗೆ ಆಗಿತ್ತಪ್ಪ, ಅದಕ್ಕೆ ನಾವು ನೋಡ್ರಿ ಎಲ್ಲರ ತನಕ ನಾವು ನೋಡಿದ್ರಿ. ಅದು ಒಟ್ಟು ಕೈಯಾಗ ತೊಗೊಂಡ್ರೆ ಭಂಡಾರ ಟೈಪ ಆಗತ್ತೆ ರೀ. ಅದು ಒಟ್ಟು ನಮ್ಮ ಗುಡಿ ಸುತ್ತಮುತ್ತಲ ಎಲ್ಲ ಕಡೆ ಚೆಲ್ಲೈತೆ ರೀ ಒಟ್ಟು ಇಲ್ಲಿ.
5, 5:30 ಆಗಿರ್ಬೇಕು. ಹೌದಿಲ್ಲ?
ಅಲ್ಲ.
ಮೊದಲು ನೋಡಿದ್ವಿ, ಈಗ ಅದದ್ದು ನೋಡ್ಯಾವ, ನಿನ್ನೆ ಅದದ್ದು ನೋಡ್ಯಾವ.
ನೀ ಏನಾರು ನೋಡಿ?
ನಮ್ಗೆ ಹಳದಿ ಮಳೆ ಆ ಥರ ನಮ್ಗೆ ಸುಖ ಐತೆ, ಹ್ಯಾಂಗೈತೆ ಅನ್ನೋದು ಇಷ್ಟ. 5:30ಗೆ ಆಗೈತೆ ನೋಡ್ರಿ ಅದು. ಎಲ್ಲರೂ ನೋಡ್ಯಾರ್ರಿ, 4 ಮಂದಿ ನೋಡ್ಯಾವ ನೋಡಿ. ಬಾಳನ ಮಗ, ಬಾಳವ್ವ, ನನ್ನ ಮಗಳು ಒಟ್ಟು.
ನಾವು ನೋಡಿ ನೀನು ಮಾತಾಡ್ಸಿ ಬಂದು ನಾ ಮನೆ ಇಲ್ರಿ ಈಕಿನ. ಆ ಇವನು ಕೊಟ್ಪಾಟಿ ಮೇಲೆ ಬಿದ್ದಿದ್ದು, ಪೊಲೀಸರು ಕೊಟ್ಪಾಟಿ ಮೇಲೆ ಹೋಗಿ ನೋಡಿ ನಾ ಬಂಡಾರ.
ಎಲ್ಲ ಹಾಳಿ ಮೇಲೆ ಪಾಳಿ ಮೇಲೆ ಎಲ್ಲ ಆಗೈತಿ.
ಮಗನ ಮನೆ ಮೇಲೆ.
ಅವಂಗ ಗೊತ್ತ, ಅವ ಏನ್ ಮಾಡ್ತಾನ ಗೊತ್ತ.
ನಿಮ್ಮ ಹೆಸರು ರೀ?